ಅತಿವೃಷ್ಟಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಬೆಳೆ ಹಾನಿಯಾಗಿದ್ದು, ಪರಿಹಾರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ನೀಡಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಸರ್ಕಾರಕ್ಕೆ ಆಗ್ರಹಿಸಿದೆ. ಅದರೊಂದಿಗೆ ಕಲಬುರಗಿ ಬಂದ್ಗೆ ಬೆಂಬಲ ಸೂಚಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಬೆಳೆ ಹಾನಿಯಾಗಿದ್ದು, ಪರಿಹಾರ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಬೇಕು ಮತ್ತು ಸಂಪೂರ್ಣ ಸಾಲ ಮನ್ನಾ ಆಗಬೇಕು. ಕಲಬುರಗಿ ಜಿಲ್ಲೆಯ ಹಸಿ ಬರಗಾಲ ಘೋಷಣೆ ಮಾಡಬೇಕು. ರೈತರು ಬಹಳಷ್ಟು ಸುಮಾರಾಗಿ ಅತಿವೃಷ್ಟಿಯಲ್ಲಿ ಹಾನಿಯಾದ ಬೆಳೆಗಳು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಬಿತ್ತನೆ ಮಾಡಿದ್ರು ಕೂಡ ಹೆಸರು, ಉದ್ದು, ಸೋಯಾಬೀನ್, ತೊಗರಿ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳು ಸರ್ವನಾಶವಾಗಿಬಿಟ್ಟಿವೆ. ಸುಮಾರಾಗಿ ತೊಗರಿ ಎಂಬತ್ತೈದು ಪರ್ಸೆಂಟ್ ಪೂರ್ತಿ ಹಾಳಾಗಿದೆ. ಆದ ಕಾರಣ ಸರ್ಕಾರ ಕೂಡಲೇ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪ್ರತಿ ಎಕರೆ ಕೊಡಬೇಕು ಅಂತ ಒತ್ತಾಯಿಸಲಾಗಿದೆ.
ನಾವು ಹಲವಾರು ಸಲ ನಮ್ಮ ಯೋಜನಾ ಕರ್ನಾಟಕ ರಾಜ್ಯ ಯೋಜನಾ ಖಜಾನೆ ಯೋಜನಾ ಉಪಾಧ್ಯಕ್ಷರಾದ ಬಿ ಆರ್ ಪಾಟೀಲರ ನೇತೃತ್ವದಲ್ಲಿ ಹಾಗೂ ಇನ್ನೊಬ್ಬರು ಶಾಸಕರಾದ ಎಂ ಐ ಪಾಟೀಲ ನೇತೃತ್ವದಲ್ಲಿ ಹಾಗೂ ಅಲ್ಲಂಪ ಪಾಟೀಲ ನೇತೃತ್ವದಲ್ಲಿ ನಾವು ಸಾವಿರಾರು ರೈತರ ಬಂದು ಅವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏಕೆಂದರೆ ಎರಡು ತಿಂಗಳಿಂದ ಸತತವಾಗಿ ಏನು ಮಳೆ ಬಂತು ಕಲಬುರಗಿಯಲ್ಲಿ, ಆ ಬಂದ ತಕ್ಷಣ ಈಗೇನ ರೈತರು ಏನಪ್ಪಾ ಅಂತಂದ್ರೆ ಇವತ್ತು ಎಂಬತ್ತೈದು ಪರ್ಸೆಂಟ್ ತೊಗರಿ ಇರ್ಬೋದು, ಹೆಸರು ಇರ್ಬೋದು, ಉದ್ದಿರ್ಬೋದು, ಎಂಬತ್ತೈದು ಪರ್ಸೆಂಟ್ ಇವತ್ತ ನಾಶ ಆಗ್ಯದ ಇಡೀ ಕಲಬುರಗಿಯಲ್ಲಿ. ಆ ನಿಟ್ಟಿನಲ್ಲಿ ನಾವು ಏನಪ್ಪಾ ಅಂತಂದ್ರೆ ನಾವು ಅವ್ರಿಗೆ ಅವರ ಮುಖಾಂತರ ಡಿ ಸಿ ಅವರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಅವರು ಆರ್ ಆರುನೂರ ಅರವತ್ತಾರು ಕೋಟಿ ಅರವತ್ತು ಲಕ್ಷ ಏನು ಕಲಬುರಗಿಗೆ ಬಿಡುಗಡೆ ಮಾಡ್ಯಾರ. ಈಗ ಮುಂದೆ ಬರುವಂತ ದಿನಗಳಲ್ಲಿ ಅದನ್ನು ನಾವು ಒತ್ತಾಯ ಮಾಡ್ತೇವೆ. ಇನ್ನೂ ಅರ್ಧ ಏನು ವಿಮೆ ಬೆಳೆ ವಿಮೆ ಅದ ಅದನ್ನು ಕೂಡ ಬಿಡುಗಡೆ ಮಾಡಬೇಕು. ಒಂದು ಎಕರೆಗೆ ಏನಪ್ಪಾ ಅಂತಂದ್ರೆ ಇಪ್ಪತ್ತೈದು ಸಾವಿರ ಕೊಡಬೇಕು. ಮತ್ತು ಈಗಾಗಲೇ ಬಡ ರೈತರ ಕುಟುಂಬ ಇವತ್ತ ಮನೆಗಳು ಬಂದು ಇವತ್ತ ಮನೆಗಳು ಬಹಳಷ್ಟು ಬಿದ್ದಾವ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಇವತ್ತು ಯಾವುದೇ ತಾಲೂಕು ಹೋದ್ರು ಕೂಡ ಇವತ್ತು ಏನಪ್ಪಾ ಅಂತಂದ್ರೆ ಮನೆಗಳು ಬಿದ್ದು ಇವತ್ತ ಬಡ ರೈತರಿಗೆ ಬಹಳಷ್ಟು ಕಂಗಾಲಾಗ್ಬಿಟ್ಟದ. ಅವರಿಗೂ ಕೂಡ ಐವತ್ತು ಸಾವಿರ ರೂಪಾಯಿ ಸಿಗಬೇಕು. ಮತ್ತು ಹಳ್ಳಿಯಲ್ಲಿ ಕಂಬಗಳು ಬಿದ್ದು ಇವತ್ತೇನಪ್ಪಾ ಅಂತಂದ್ರ ಪೂರಾ ಒಂದೊಂದು ಏರಿಯಾಕ ಲೈಟ್ ಮನಿಗಳಿಗೆ ಮನಿಗಳಿಗೆ ಕರೆಂಟ್ ನುಗ್ಗಿ ಇವತ್ತು ಹಲವಾರಿಗೆ ಬಡ ರೈತರಿಗೆ ಬಹಳಷ್ಟು ತೊಂದರೆ ಉಂಟು ಮಾಡ್ಯದ. ಈಗ ರೈತರು ಉಂಟು ಮಾಡ್ಯದ. ಮತ್ತೇನಪ್ಪಾ ಅಂತಂದ್ರ ಈ ಅಧಿಕಾರಿಗಳಿಗೆ ಈ ಸರ್ಕಾರ ಏನಪ್ಪಾ ಅಂತಂದ್ರೆ ಅವರಿಗೆ ಸರಿಯಾಗಿ ನಿಟ್ಟಿನಲ್ಲಿ ಅವರು ಯಾವುದೇ ನಿಟ್ಟಿನಲ್ಲಿ ಅವರು ನೋಡ್ತಾ ಇಲ್ಲ. ಈಗಾಗಲೇ ಸರ್ವೆ ಮಾಡಿ ಏನು ಬೆಳೆ ವಿಮೆ ಅಧಿಕಾರಿಗಳು ಹೋಗಿ ಏನಪ್ಪಾ ಅಂತಂದ್ರ ಬೆಳೆ ವಿಮೆ ರೈತರ ಅಕೌಂಟ್ ಮುಟ್ಟಿಸ್ಬೇಕಂತ ಹೇಳಿ ನಾವು ರೈತ ಸಂಘದಿಂದ ಇವತ್ತು ನಾವು ಹದಿಮೂರನೇ ತಾರೀಕಿಗೆ ಏನು ಬಂದಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತ ನಮ್ಮದು ಕೂಡ ಇವತ್ತು ಅವ್ರಿಗೆ ಬೆಂಬಲ ಇರುತ್ತದೆ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಮತ್ತೇನಪ್ಪ ಅಂತಂದ್ರ ಇದು ನಮ್ಮ ಹೋರಾಟ ಅಲ್ಲ, ಇದು ಏನು ಕಲಬುರಗಿ ಜಿಲ್ಲೆಯ ಎಲ್ಲ ರೈತ ಬಾಂಧವರಲ್ಲಿ ನಾನು ಕಳಕಳಿ ಮಾಡಿಕೊಳ್ಳುತ್ತೇವೆ. ಇದು ನಮ್ಮ ಹೋರಾಟ ಅಲ್ಲ, ನೀವು ಕೂಡ ಬಂದ್ರೆ ಮಾತ್ರ ಈ ಸರ್ಕಾರಗಳಿಗೆ ಎಚ್ಚರಿಕೆ ಆಗ್ತದ. ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ಈ ಕಲಬುರಗಿಯಿಂದ ಎಚ್ಚರಿಕೆ ಕೊಡ್ಬೇಕಂತ ಹೇಳಿ ನಾವು ಎಲ್ಲ ರೈತ ಬಾಂಧವರಲ್ಲಿ ನಾನು ಕಳಕಳಿಯ ವಿನಂತಿ ಮಾಡ್ತೀನಿ. ಅವನು ಕೂಡ ನೀವು ಬರ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ. ಮತ್ತೊಮ್ಮೆ ಏನಪ್ಪಾ ಅಂತಂದ್ರ ಈಗಾಗಲೇ.
Bureau report, S S V news, Kalaburagi.